ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಏನು ಇತ್ತೀಚಿನ ಏನು ಇವತ್ತು ಇತ್ತೀಚಿನ ದಿನಗಳಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗ್ತಾ ಇದೆ. ಕಾನೂನು ಸುವ್ಯವಸ್ಥೆಯ ಒಂದು ವ್ಯವಸ್ಥೆಯಲ್ಲಿ ರಕ್ಷಣೆ ಇಲ್ಲದಂತ ರೀತಿಯಲ್ಲಿ ಇವತ್ತು ರಾಣೆಬೆನ್ನೂರು ನಗರದಲ್ಲಿ ನಡೀತಾ ಇದೆ. ಎಲ್ಲೆಲ್ಲಿ ಬೇಕಲ್ಲೇ ಏನೇನು ಬೇಕಾದ ನಡೀತಾ ಇದ್ರು ಕಣ್ಣಿಗೆ ಮಣ್ಣು ಎರಚುವಂತ ಕೆಲಸಗಳು ನಡೀತಾ ಇದಾವು. ಇವುಗಳು ಯಾವುದೇ ರೀತಿಯಾದಂಥ ಒಂದು ನಾವು ಸಾರ್ವಜನಿಕರ ಮಧ್ಯದಲ್ಲಿ ಸಾರ್ವಜನಿಕರಿಗೆ ನ್ಯಾಯವನ್ನ ಕೊಡಿಸ್ಬೇಕು, ಸಾರ್ವಜನಿಕರಿಗೆ ಸರಳ ರೀತಿಯಲ್ಲಿ ಯಾವುದೇ ಒಂದು ಕೆಲಸಗಳು ಆಗ್ಬೇಕು ಅಂತ ಹೇಳಿ ಹೋರಾಟಗಾರರಾಗ್ಲಿ ಮಾಧ್ಯಮದವರಾಗ್ಲಿ ಎರಡು ಕಣ್ಣಾಗಿ ಕೆಲಸ ಮಾಡ್ತಾ ಇರ್ತಾರ. ಈಗ ಮಾಧ್ಯಮದವರಿಗೆ ರಕ್ಷಣೆ ಇಲ್ಲ ಅಂತಂದ್ರೆ ಮತ್ತೆ ಯಾರಿಗೆ ರಕ್ಷಣೆ ಐತಿ? ಅದಕ್ಕ ಇವತ್ತು ಮಾಧ್ಯಮದವರು ಇವತ್ತು ಈ ಯಾವುದೇ ಸ್ಥಳದಲ್ಲಿ ಏನೋ ಅನ್ಯಾಯ ಆಗ್ತೈತಿ ಅಂತಂದ್ರೆ ಅದನ್ನ ಸಾರ್ವಜನಿಕರಿಗೆ ಸುದ್ದಿ ಮೂಡಿಸುವಂತ ವ್ಯವಸ್ಥೆ ಮಾಧ್ಯಮದವ್ರು ಮಾಡ್ತಾ ಇದಾರ. ಇವತ್ತು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಅದರ ಮೂರು ಅಂಗಗಳಲ್ಲಿ ನಾಲ್ಕನೇ ಅಂಗ ಯಾವ್ದಾದ್ರು ಇದ್ರೆ ಅದು ಪತ್ರಿಕಾ ಅಂಗ, ಪತ್ರಿಕಾ ಮಾಧ್ಯಮ. ಈ ಪತ್ರಿಕಾ ಮಾಧ್ಯಮದವರಿಗೆ ಏನು ಇವತ್ತಿನ ದಿವಸದಲ್ಲಿ ರಕ್ಷಣೆ ಇಲ್ಲದಂತ ರೀತಿಯಲ್ಲಿ ವ್ಯವಸ್ಥೆ ಆಗುತ್ತೆ. ಇವತ್ತು ಪೊಲೀಸ್ ಪೊಲೀಸ್ ಇಲಾಖೆ ಆಗಿರ್ಬೋದು, ಇವತ್ತು ತಾಲೂಕಾ ಆಡಳಿತದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು ಮತ್ತು ಜನಪ್ರತಿನಿಧಿಗಳಾಗಿರ್ಬೋದು. ಆದ್ರೆ ಇಲ್ಲಿ ಕಾನೂನು ಸುವ್ಯವಸ್ಥೆಗಳು ಇವತ್ತು ರಾಜಕಾರಣಿಗಳು ಅಧಿಕಾರಿಗಳ ಜೊತೆಗೆ ಅದಾರ, ಅಧಿಕಾರಿಗಳು ರಾಜಕಾರಣಿಗಳ ಜೊತೆಗೆ ಅದಾರ, ಅಥವಾ ಇವು ಇವರಿಬ್ಬರು ಸೇರಿ ಪೊಲೀಸ್ ಇಲಾಖೆಗಳಲ್ಲಿ ಅದಾರ ಗೊತ್ತಿಲ್ಲ. ಇವತ್ತು ಯಾವುದೇ ಒಬ್ಬ ವ್ಯಕ್ತಿ ಮಧ್ಯದಲ್ಲಿ ಏನೋ ಆಶಾಭಾವನೆಗಳಿಲ್ಲದೆ ಅವರ ಕುಟುಂಬಗಳನ್ನು ತಯಾರು ತೊರೆದು ಇವತ್ತು ಮಾಧ್ಯಮದವರು ಇವತ್ತು ಯಾವುದೇ ಒಂದು ನ್ಯಾಯವನ್ನು ಕೊಡಿಸ್ಲಿಕ್ಕೆ ಏನೋ ಸಂದರ್ಭದಲ್ಲಿ ಅನ್ಯಾಯ ಆಗ್ತದಪ್ಪ ಅಂದ್ರೆ ನ್ಯಾಯ ಕೊಡಿಸ್ಲಿಕ್ಕೆ ಅವರು ಮಾಧ್ಯಮದಲ್ಲಿ ಪ್ರಸಾರ ಮಾಡ್ತಿದ್ರ. ಅಂಥವುಗಳಿಗೆ ಕಡಿವಾಣ ಹಾಕ್ಬೇಕಾದ್ರೆ ಅವರು ಕಾನೂನುಬದ್ಧವಾಗಿ ಅವ್ರು ಇಲ್ಲ ಅಂದ್ರೆ ಮಾಡ್ಲಿ, ಬೇಡನಲ್ಲ. ಇವರು ಯಾವುದೇ ಒಬ್ಬ ಸಂವಿಧಾನದಲ್ಲಿ ಒಬ್ಬ ವ್ಯಕ್ತಿಗೆ ಯಾವುದೇ ತಮ್ಮ ಸ್ವಾತಂತ್ರ್ಯ ಇದೆ, ಏನೇ ಇರ್ಲಿ ಅವು ಅನ್ಯಾಯ ಆಗ್ತದಪ್ಪ ಅಂತಂದ್ರೆ ಕೇಳೋ ಹಕ್ಕಿದೆ. ಕೇಳೋ ಹಕ್ಕು ಯಾರಿಗೂ ಇಲ್ಲ ಅಂತ ಪ್ರಶ್ನೆ ಮಾಡೋ ಹಕ್ಕು ಅಧಿಕಾರಿಗಳಿಗಿಲ್ಲ. ನಾವು ಅನ್ಯಾಯ ನಡೀತದಪ್ಪ ಅಂದ್ರೆ ಅಲ್ಲಿ ಕೇಳಿ ಹೋಗ ಕೇಳಕ್ಕಂತ ಪ್ರತಿಯೊಬ್ಬ ಪ್ರಜೆಗೂ ಇದೆ. ಆ ಪ್ರಜೆಗೂ ಕೂಡ ಅದರಲ್ಲೂ ಕೂಡ ಮಾಧ್ಯಮದವರು ಹೋಗಿ ಕೇಳಿದ್ರೆ ಇವರು ನೂರೆಂಟು ಬಣ್ಣಗಳನ್ನ ಹಚ್ಚಿ ಗುಂಡಾಗಳನ್ನ ವರ್ತನೆಗಳನ್ನ ಮೀರಿ ಅವ್ರ ಮ್ಯಾಗ ಹಲ್ಲೆ ಮಾಡಿಸ್ತಾರಪ್ಪ ಅಂದ್ರೆ ಇದು ಕಾನೂನು ಸುವ್ಯವಸ್ಥೆ ನೂರಕ್ಕೆ ನೂರು ಹದಗೆಟ್ಟಿದೆ. ಕೂಡಲೇ ಜಿ ಪರಮೇಶ್ವರ್ ಅವರು ಇದು ಇದನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ಚಳಿಗಾಲ ಅಧಿವೇಶನ ನಡೀತಾ ಇದೆ. ಇವರು ಪತ್ರಿಕಾ ಮಾಧ್ಯಮದವರು, ಇವರು ತಂಡ ಈಗ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಇದು ಪ್ರಾರಂಭವಾಗಿದೆ. ಮುಂದಿನ ದಿನಗಳಲ್ಲಿ ದೊಡ್ಡ ಅಂತ್ಯವನ್ನ ಕಾಣುವಂತ ವ್ಯವಸ್ಥೆಯಲ್ಲಿ ಹೋಗ್ಬಾರ್ದು. ಕೂಡಲೇ ಇದಕ್ಕೆ ಕಡಿವಾಣ ಹಾಕ್ಬೇಕು. ಯಾವುದೇ ರೀತಿಯಾದಂತ ಪತ್ರಿಕಾ ಮಾಧ್ಯಮದವರು ಯಾರೇ ಆಗಿರ್ಲಿ ಅವ್ರಿಗೆ ಗೌರವ ಕೊಡುವಂತ ವ್ಯವಸ್ಥೆ ಪೊಲೀಸ್ ಇಲಾಖೆ ಮತ್ತು ಅಧಿಕಾರಿಗಳು ಮಾಡಬೇಕು ಅಂತ ಈ ಮೂಲಕ ಶಾಂತಿಯುತವಾಗಿ ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ. ಅವ್ರಿಗೂ ಕೂಡ ಮಾಧ್ಯಮದ ಮುಖಾಂತರ ಮಾಧ್ಯಮದವರಿಗೂ ಕೂಡ ನಾವು ಸಂಘಟನೆ ಬೆಂಬಲವಾದಂತ ಈ ಮೂಲಕ ಮನವಿಯನ್ನು ಮಾಡಿಕೊಳ್ತಾ, ದಯಮಾಡಿ ಇದನ್ನ ಅರ್ಥ ಮಾಡಿಕೊಳ್ಳ್ರಿ. ಈ ಮಾಧ್ಯಮದವರಿಗೆ ರಕ್ಷಣೆ ಇಲ್ಲ ಅಂತಂದ್ರೆ ನಮಗೂ ಕೂಡ ಹೋರಾಟಗಾರರಿಗೆ ರಕ್ಷಣೆ ಇಲ್ಲದಂತದಾಗುತ್ತದೆ. ಕೂಡಲೇ ಮಾಧ್ಯಮದವರು ಯಾರೇ ಆಗಿರ್ಲಿ ಅವ್ರಿಗೆ ಗೌರವ ಕೊಡುವಂತ ವ್ಯವಸ್ಥೆ ಆಗ್ಬೇಕು, ಇಲ್ಲ ಅಂದ್ರೆ ಮುಂದಿನ ಪರಿಣಾಮವನ್ನು ಎದುರಿಸಬೇಕಾಗ್ತದೆ ಅಂತ ಅಂತ ಈ ಮಾಧ್ಯಮದ ಮುಖಾಂತರ ಸಂದೇಶವನ್ನು ರವಾನೆ ಮಾಡ್ತಾರೆ.
ಹಾವೇರಿ ಜಿಲ್ಲೆಯಲ್ಲಿ ಸಾಕಷ್ಟು ಅನಧಿಕೃತವಾಗಿ ಅಕ್ರಮವಾಗಿ ಮರಳು ಸಾಗಾಟ ಮಾಡ್ತಾ ಇದ್ದಾರೆ. ಈಗ ಇದೇನು ಹೊಸದಾಗಿ ಈ ಇವತ್ತಿಂದ ನಿನ್ನೆಯಿಂದ ನಡೆದಿರೋ ವಿಚಾರ ಅಲ್ಲ. ಸಾಕಷ್ಟು ಎಲ್ಲ ಅಧಿಕಾರಿಗಳು ಇದರಲ್ಲಿ ಇದು ಪ್ರತಿಯೊಂದು ದೌರ್ಜನ್ಯ ಆದಾಗ ಕೂಡ ಅಧಿಕಾರಿಗಳ ಹೆಸರು ಕೇಳಿ ಬಂದಿದ್ದಾವೆ ಸಿಕ್ಕಾಪಟ್ಟೆ. ಇದೇ ರಮೇಶ್ ನಂದಿಹಾಳ್ ಅವರು ಪತ್ರಕರ್ತರೆ, ಇದ್ರ ಹಿಂದೆ ಒಂದ್ಸಲ ಪ್ರತಿಭಟನೆ ಮಾಡಿದ್ವಿ ನಾವು ಇದೇ ವಿಚಾರವಾಗಿ. ಹಾಗೂ ಮತ್ತೆ ಕೆ ಆರ್ ಎಸ್ ಪಾರ್ಟಿ, ಇವ್ರು ಕೆ ಆರ್ ಎಸ್ ಪಕ್ಷದವ್ರು, ಇವ್ರು ಯಾವುದೇ ಸ್ವಾರ್ಥಕ್ಕೋಸ್ಕರ ಅಲ್ಲಿ ದುಡ್ಡು ಹಣ ವಸೂಲಿ ಮಾಡಕ್ಕೂ ಹೋಗಿದ್ದಿಲ್ಲ. ಅಲ್ಲಿ ಕೂಡ ಇವ್ರ ಮೇಲೆ ದೌರ್ಜನ್ಯ ಆಯ್ತು. ಅದಾಗಿ ಹದಿನೈದು ದಿನಕ್ಕೆ ಒಬ್ಬ ಪ್ರಾಮಾಣಿಕ ಪತ್ರಕರ್ತರು ಬೀರೇಶ್ ಪೂಜಾರ್ ಅಂತ ಹೇಳಿ ಅವ್ರ ಮೇಲೂ ನಿನ್ನೆ ಅಟ್ಯಾಕ್ ಮಾಡಿ ಅವ್ರ ಜೀವ ಬೆದರಿಕೆ ಹಾಕಿ ಅವ್ರ ಮೊಬೈಲ್ ಎಲ್ಲ ಕಿತ್ಕೊಂಡು ಅವ್ರ ಗಾಡಿಗಳೆಲ್ಲ ನಡ ರೋಡಲ್ಲಿ ಕಿತ್ಕೊಂಡು ಒಂದು ಇವತ್ತು ಇಷ್ಟು ಪ್ರಜಾಪ್ರಭುತ್ವ ಬಾಬಾ ಸಾಹೇಬ್ರು ಇಷ್ಟೆಲ್ಲ ಕಟ್ಟುನಿಟ್ಟು ಕಾನೂನು ಬರೆದ್ರು ಸಹ ಇವತ್ತು ಯಾವುದೇ ರೀತಿಯ ಕಾನೂನನ್ನ ಜನರಿಗೆ ಉಪಯೋಗ ಆಗ್ತಾ ಇಲ್ಲ. ಜನರನ್ನ ಏನು ದೌರ್ಜನ್ಯ ಮಾಡಿ ಅವರು ಸಾಕಷ್ಟು ಬಡವ್ರ ಮೇಲೆ ಅನ್ಯಾಯ ಮಾಡಿ ಹಣ ಹಣವಂತರ ಹಣವಂತರ ವಶ ಆಗಿದೆ ಕಾನೂನು ಅನ್ನೋದು. ಅದಕ್ಕೆ ನಾನು ದಯವಿಟ್ಟು ಅಧಿಕಾರಿಗಳಿಗೊಂದು ಏನ್ ಕೇಳ್ತೇನೆ ಅಂತಂದ್ರೆ, ಕಾನೂನಲ್ಲಿ ಸಾಕಷ್ಟು ಏನು ಕಾನೂನು ವ್ಯವಸ್ಥೆ ಹಾಳಾಗಿದೆ, ಇದು ಅಧಿಕಾರಿಗಳ ಗಮನಕ್ಕೆ ಇದೆ. ನಾಳೆ ಅಧಿಕಾರಿಗಳಿಗೆ ಏನಾದ್ರು ತೊಂದರೆ ಆದ್ರೂ ಕೂಡ ಇದೇ ಪತ್ರಕರ್ತರೇ ಸುದ್ದಿ ಮಾಡೋದು. ಇವತ್ತು ತಾಲೂಕಲ್ಲಿ ಏನೋ ಒಂದು ಸಮಸ್ಯೆಗಳಾದ್ರೂ ಕೂಡ ಪತ್ರಕರ್ತರು ನೇರವಾಗಿ ಅವ್ರ ಮನೆ ಮನೆಗೆ ಸಮಸ್ಯೆಗಳು ತಲುಪಿಸೋದು ಅದೇ ಪತ್ರಕರ್ತರೇ. ಆ ಪತ್ರಕರ್ತರಿಗೆ ಅನ್ಯಾಯ ಆದ್ರೆ ಮತ್ತೆ ಯಾರ ಹತ್ರ ನ್ಯಾಯ ಕೇಳಕ್ ಕೇಳ್ಬೇಕನ್ನೋ ಒಂದು ವಿಚಾರ ಹೋರಾಟಗಾರರ ಭಾವನೆ ಹುಟ್ಕೊಂಡಿದೆ. ಇದನ್ನ ನಿಜವಾಗ್ಲೂ ಅಟ್ರಾಸಿಟಿ ಕೇಸು, ಆಮೇಲೆ ಇವು ಏನು ಅನಧಿಕೃತವಾಗಿ ಅಕ್ರಮವಾಗಿ ಏನು ಇವು ಮರಳು ಸಾಗಾಟ ಮಾಡ್ತಾ ಇದಾರಲ್ಲ, ಇವರು ಅಟ್ರಾಸಿಟಿ ಕೇಸನ್ನು ಅವ್ರ ರಕ್ಷಣೆಗಾಗಿ ಬಳಸ್ಕೊಂತ ಇದ್ದಾರೆ.
ಏನ ಈಗ ಹಾವೇರಿ ಜಿಲ್ಲೆಯಲ್ಲಿ ಅಟ್ರಾಸಿಟಿ ಕೇಸ್ ಅನ್ನೋದು ಏನಿದೆಯಲ್ಲ, ಇದೇನ ಮರಳು ದಂಧೆಕೋರರು ಹಾಗೂ ಅಕ್ರಮವಾಗಿ ಏನ್ ದಂಧೆ ನಡೆಸ್ತಾರಲ್ಲ, ಅವರ ರಕ್ಷಣೆಗಾಗಿ ಅಟ್ರಾಸಿಟಿ ಕೇಸ್ಗಳನ್ನ ಬಳಸ್ತಾ ಇದಾರೆ ಅನ್ನೋ ಒಂದು ವಿಚಾರಗಳು ಜನರಲ್ಲಿ ಮೂಡ್ತಾ ಇದೆ. ಅದೇ ಒಂದು ವಾಸ್ತವ ಆಗ್ತಾ ಇದೆ. ನಿಜವಾಗ್ಲೂ ದೀನ ದಲಿತರಿಗೆ ದೌರ್ಜನ್ಯ ಆದಾಗ ಮಾತ್ರ ಅಟ್ರಾಸಿಟಿ ಕೇಸನ್ನು ಆಗ್ಬೇಕು, ಅದರಿಂದ ನೊಂದರಿಗೆ ನ್ಯಾಯ ಸಿಗ್ಬೇಕಂತಂದೇಳಿ ಕಾನೂನಲ್ಲಿದೆ. ಅದು ಇವತ್ತೇನು ದಂಧೆಕೋರರ ಒಂದು ಸುತ್ತೂರಿಗೆ ರಕ್ಷಣೆಗಾಗಿ ಅದನ್ನು ಬಳಸ್ತಾ ಇರೋ ಒಂದು ಆರೋಪಗಳು ಅಧಿಕಾರಿಗಳ ಮೇಲಿದೆ. ದಯವಿಟ್ಟು ಇದನ್ನ ಯಾವುದೇ ರೀತಿ ಈ ಇಂಥ ಪ್ರಕರಣಗಳು ಬಂದಾಗ ಸೂಕ್ತ ಕ್ರಮ ವಹಿಸಿ ಅದನ್ನು ಸರಿಪಡಿಸಿ ನಿಜವಾಗ್ಲೂ ನೊಂದಿರೋದು ಮಾತ್ರ ಅದನ್ನ ಅಟ್ರಾಸಿಟಿ ಕೇಸನ್ನು ಬಳಸ್ಬೇಕಂತ ನಾವು ಕೇಳ್ಕೊಂತೇವೆ. ಜೈ ಭೀಮ್.
ಸರ, ಈಗಾಗಲೇ ರಾಣೆಬೆನ್ನೂರು ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆ ಈಗ ಹದಗೆಡ್ತಾ ಇದೆ. ತಾವುಗಳು ಒಂದು ಮೀಟಿಂಗ್ ಮಾಡಿ ವ್ಯವಸ್ಥಿತವಾಗಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂಥ ವ್ಯವಸ್ಥೆಯಲ್ಲಿ ಪೊಲೀಸ್ ಇಲಾಖೆಗೆ ನಿರ್ದೇಶನವನ್ನು ನೀಡಬೇಕು. ಮತ್ತು ನಾವು ಏನು ಮನವಿ ಕೊಡ್ತಾ ಇದೀವಿ, ಈ ಮನವಿಯನ್ನು ಕೂಡಲೇ ಸರ್ಕಾರಕ್ಕೆ ಕಳಿಸ್ಬೇಕು. ಈ ಒಂದು ಮೊನ್ನೆ ನಿನ್ನೆ ರೀ ಏನಾಗೈತಿ, ಬೀರಪ್ಪರು ಭಾಳ ಸುದ್ದಿಗಳನ್ನು ಮಾಡ್ತಾ ಇದ್ದಾರೆ. ಅವರು ಯಾವುದೇ ನೊಂದವರಿಗಾಗಲಿ ಯಾರೇ ಆಗಲಿ ಯಾವುದೇ ಸಮಸ್ಯೆ ಇದ್ರೂ ಬೇಗ ಬಂದು ನಿಲ್ಲರು ಪತ್ರಿಕೆ ಮಾಧ್ಯಮದವರು. ಈಗಿರುವಾಗ ಅಲ್ಲಿ ಮಳಲಿನ ಗಾಡಿ ಮತ್ತು ಯಾವ ಪಾಸ್ ಕೊಟ್ಟಿಲ್ಲ ಏನೆಲ್ಲ ಚೆಕ್ ಮಾಡಕತ್ತಾರೆ, ಪೊಲೀಸರು ಚೆಕ್ ಮಾಡಕತ್ತಾರೆ. ಇವ್ರು ಹೋಗಿ ಏನಿದು ಏನಂತ ಕೇಳಿದಾಗ ಅವರು ಕೇಳಕ್ ಹೋದಾರನ್ನ ಅವತ್ತು ಹಲ್ಲೆ ಮಾಡಿದಾರೆ. ಈ ಹಿಂದಿನೂ ಸಾಕಷ್ಟುಗಳು ಹಲ್ಲೆಗಳಾಗ್ಯವು. ಆದ್ರೆ ಪತ್ರಿಕಾ ಮಾಧ್ಯಮದವರು ಇವತ್ತು ಶಾಸ ನ್ಯಾಯಾಂಗಗಳಲ್ಲಿ ಸಂವಿಧಾನದಡಿಯಲ್ಲಿ ಮೂರು ಅಂಗಗಳದಾವು. ಅದರಲ್ಲಿ ನಾಲ್ಕನೇ ಅಂಗ ಅಂತಂದು ಕೂಡ ರಾಜಕೀಯ ವ್ಯವಸ್ಥೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಸಂವಿಧಾನದೊಳಗೂ ಕೂಡ ನಾವು ಅದನ್ನ ಅಳವಡಿಸ್ಲಿಕ್ಕೆ ಸದನದೊಳಗೆ ಮತ್ತು ಕೇಂದ್ರ ಸದನದೊಳಗೂ ಚರ್ಚೆ ಆಗ್ತಾ ಇದೆ. ಆದ್ರೆ ಇವತ್ತು ಪತ್ರಿಕಾ ಮಾಧ್ಯಮದೊಳಗೆ ದೌರ್ಜನ್ಯಗಳಾಗ್ತದವು, ಹಲ್ಲೆಗಳಾಗ್ತದವು, ಇದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಅದಕ್ಕೆ ಇವುಗಳು ಆಗ್ಬಾರ್ದು. ಇಲ್ಲಿ ರಾಣೆಬೆನ್ನೂರು ತಾಲೂಕಿನಲ್ಲಿ ಬಹಳ ಸಮಸ್ಯೆಗಳು ಇತ್ತೀಚೆಗೆ ಆಗ್ತದವು, ಅದನ್ನ ತಡೆಗಟ್ರಿ ದಯಮಾಡಿ. ಒಂದು ನಿಮ್ಮಲ್ಲಿ ರಿಕ್ವೆಸ್ಟು, ಕಾನೂನು ಸುವ್ಯವಸ್ಥೆಯಲ್ಲಿ ತಾವುಗಳು ತಾಲೂಕಾ ದಂಡಾಧಿಕಾರಿಗಳು ತಂದೆ ಇದ್ದಾಗೆ ತಂದೆಯವರು ಹತ್ರ ನಾವು ಅಳಲನ್ನು ತೋಳ್ಕೊಂಡಿವಿ, ಇದಕ್ಕೆ ನ್ಯಾಯವನ್ನು ಒದಗಿಸಿಕೊಡುವಂಥ ವ್ಯವಸ್ಥೆ ತಾವು ಮಾಡ್ಬೇಕು ಮುಂದಿನ ದಿನಗಳಲ್ಲಿ ಅಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸರ್, ಇನ್ನೊಂದು ವಿಚಾರಣೆ, ದಲಿತ ದಲಿತರನ್ನ ವಿಚಾರ ಬಂದಾಗೆ ಸುತ್ತಮುತ್ತ ಏನ್ ಅಕ್ರಮವಾಗಿ ನಡೀತಿರ್ತಾವಲ್ಲ ಸಮಸ್ಯೆಗಳು, ನಮ್ಮ ದಲಿತರನ್ನೇ ಬಳಸ್ಕೊಂತಾರೆ. ಆಮೇಲೆ ಅಧಿಕಾರಿಗಳೇ ಅಟ್ರಾಸಿಟಿ ಕೇಸ್ ಹಾಕ್ರಿ ನಾವು ನೋಡ್ಕೊಂತವನ್ನೋ ವಿಚಾರಗಳು ಸಾಕಷ್ಟು ಕೇಳಿ ಬರ್ತದೆ ಸರ್. ಒಂದ್ ಪ್ರಕರಣಗಳು ಅಂತ ಅಲ್ಲ,
ಕೆಲ ಪೊಲೀಸರೇ ಕೆಲ ಪೊಲೀಸರೇ ಅಮಾಯಕ ದಲಿತರನ್ನು ಬಳಸ್ಕೊಂಡು ಅಮಾಯಕ ದಲಿತರನ್ನು ಬಳಸ್ಕೊಂಡು ಅಟ್ರಾಸಿಟಿ ಕೇಸ್ಗಳು ಮಾಡೋದು, ನೈಜ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿಸೋದು.
ಅದನ್ನ ದುರುಪಯೋಗ ಮಾಡ್ಕೊಂತದಾರ, ದುರುಪಯೋಗ ಮಾಡ್ಕೊಂತದಾರ
ಕೊಳ್ಳಾಗ ಇವರಿಗೆ ನಯ ಪೈಸಾ ಒಂದು ಗುಂಜು ಬಂಗಾರ ಇರೋದಿಲ್ಲ, ನಾಲ್ಕು ನಾಲ್ಕು ತೊಲಿ ಬಂಗಾರ ಕಳುವು ಮಾಡ್ತೇವೆ ಮಾಡಿದೆ ಅಂತಂದೇಳಿ ಬೀರಪ್ಪನ ಮೇಲೆ ಮೊನ್ನೆ
ತಮ್ಮ ಇದಕ್ಕೆ ತಮ್ಮ ಸೇಫಿಗೆ ಅದನ್ನು ದುರುಪಯೋಗ ಮಾಡ್ಕೊಂತ
ಆರೋಪ ಮಾಡ್ತಾರೆ ಸರ್.
ಆರೋಪ ಮಾಡ್ತಾರೆ ಇವರು.
ಬಂಗಾರ ತಗೊಂಡ್ರ ರೊಕ್ಕ ಕಸ್ಕೊಂಡ್ರ ಅಂತೇಳಿ ಆರೋಪ ಮಾಡ್ಯಾರ.
ಇವರು ಕಳ್ಳತನ, ಮರಳು ಕಳ್ಳತನ ಮಾಡೋದು ಇವರು. ಇವರನ್ನು ಪ್ರಶ್ನೆ ಮಾಡತ್ತ ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ತಾರೆ ಅಂದ್ರೆ ಎಷ್ಟರ ಮಟ್ಟಿಗೆ ಇವತ್ತು ಕಾನೂನು ಸುವ್ಯವಸ್ಥೆ ನಮ್ಮ ಹಾವೇರಿ ಜಿಲ್ಲೆದೊಳಗೆ ಐತಿ ಅನ್ನೋದು ಇಷ್ಟೊಳಗೆ ಗೊತ್ತಾಗ್ತದೆ.
ಸರ, ಈ ಪ್ರಕರಣದಾಗ ಸರ ಇವ್ರು ಏನಾದ್ರ ಹಣ ಕೇಳಿ ಹಣಕ್ಕೆ ಬೇಡಿಕೆ ಇಟ್ಟು ಇವ್ರು ಏನಾರ ಬಂಗಾರ ಕಿತ್ಕೊಂಡ್ರ ನಿಜವಾಗ್ಲೂ ಇವ್ರ ಮ್ಯಾಗ ಕ್ರಮ ತಗೋರಿ.
ಮಾಡ್ಲಿ, ಅವ್ರ ಮೇಲೆ ಕ್ರಮ ತಗೊಳ್ಳಿ.
ಇವ್ರ ಮ್ಯಾಲ ನಿಜ ಇದು ಆರೋಪ ಅಂತ ಏನಾರ ಗೊತ್ತಾರ ಅವ್ರ ಮ್ಯಾಗ ಕ್ರಮ ವಹಿಸ್ಬೇಕು ಸರ್.
ಕಂಪ್ಲೀಟ್ ಆಗಿತ್ತಾ?
ಆಗಿತ್ತು ಸರ್, ಎಮ್ ಎಲ್ ಸಿ ಮಾಡಿಸಿ ಡಿ ಎಸ್ ಪಿ ಅವ್ರ ಗಮನಕ್ಕೆ ತಂದು ನಂತರ ಅದನ್ನು ಹೋಗಿ ನಾನು ಅಡ್ಮಿಟ್ ಆದಮೇಲೆ ಅವರು ಕ್ರಮ ತಗೊಂತೀವಿ ಅಂತಂದೇಳಿ ಯಾವುದೇ ಪ್ರಕರಣ ದಾಖಲು ಮಾಡಿಲ್ಲ.
ಯಾರು ಯಾವ ಪೊಲೀಸ್ ಸ್ಟೇಷನ್?
ಹೌದು ಸರ್, ಇದು ವಾಸ್ತವ. ನಾನು ಹೇಳ್ ಒಂದು ನಿಮಿಷ ಸರ್, ನಾನು ಮಾತಾಡ್ತೀನಿ.
ಮಾತಾಡಿ ಮಾತಾಡಿ ಹೇಳಿ ಮಾತಾಡಿ.
ಮೊನ್ನೆ ಮೊನ್ನೆ ನಾನು ವೀರೇಶ್ ಪೂಜಾರ್ ಅಂತಂದು, ನಾವು ಹಾಯ್ ಬೆನ್ನೂರು ಪತ್ರಿಕೆಯ ಉಪಸಂಪಾದಕ ಮತ್ತು ಸಂಜೆವಾಣಿ ಪತ್ರಿಕೆಯಲ್ಲಿ ವರದಿಗಾರ ಕೆಲಸ ಮಾಡ್ತೀವಿ. ಸೋಷಿಯಲ್ ಮೀಡಿಯಾದಲ್ಲಿ ಎ ಒನ್ ಕನ್ನಡ ಸುದ್ದಿವಾಹಿನಿ ಅಂತಂದು ಅದು ಕೂಡ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಮೊನ್ನೆ ದಿನ ಸಾಯಂಕಾಲ ಸಂಚಾರಿ ಪೊಲೀಸ್ ಇಲಾಖೆಯ ಪಿ ಎಸ್ ಐ ಮತ್ತು ಅವರ ತಂಡ ಏನು ಮೆಡ್ಲೇರಿ ರೋಡ್ನಲ್ಲಿ ಮರಳು ವಾಹನಗಳನ್ನು ತಪಾಸಣೆ ಮಾಡುವಾಗ ಆ ಕಡೆಯಿಂದ ನನ್ನ ಕೆಲಸವನ್ನು ಮುಗಿಸ್ಕೊಂಡು ಬರುವಾಗ ಏನೋ ಜನಸಂಖ್ಯೆ ಜಾಸ್ತಿ ಸೇರಿದಿಲ್ಲ ಅಂತ ಇಳಿದು ನಾನು ವಿಡಿಯೋ ಚಿತ್ರೀಕರಣ ಮಾಡುವಾಗ ಏಕಾಏಕಿ ಬಂದಂಥ ಮರಳು ಮಾರಾಟಗಾರರ ಗುಂಪು ನನ್ನ ಮೇಲೆ ಹಲ್ಲೆ ಮಾಡಿ ನನ್ನ ಮೊಬೈಲನ್ನು ಕಸ್ಕೊಳ್ಳೋದ್ರ ಜೊತೆಯಲ್ಲಿ ಗಾಡಿಯನ್ನು ಕಿತ್ಕೊಂಡು ಅವಾಚಕ ಶಬ್ದಗಳಿಂದ ನಿಂದಿಸಿದಲ್ಲೇ ನಿಂದಿಸಿ ನಿಂದಿಸಿದ್ದಷ್ಟೇ ಅಲ್ಲದೆ ನನ್ನ ಮೇಲೆ ಬಂಗಾರ ಕಳ್ಳತನ ಮಾಡಿದೆಯನ್ನೋ ಆರೋಪ ಮತ್ತು ಅಶ್ಲೀಲವಾಗಿ ನಮ್ಮ ಕುಲವನ್ನು ಮುಂದಿಟ್ಕೊಂಡು ನೀವು ಬೈದ್ರಿ ಅನ್ನೋ ಒಂದು ಶಬ್ದಗಳನ್ನು ಬಳಕೆ ಮಾಡಿ ನನ್ನನ್ನು ಬಾಯಿ ಕಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಕೃತ್ಯ ನಡೆದೋಯ್ತಲ್ಲಿ. ಆದರೆ ಅಲ್ಲಿರ್ತಕ್ಕಂಥ ಪಿ ಎಸ್ ಐ ಮತ್ತು ಪೊಲೀಸರು ಸಾಕಷ್ಟು ನನ್ನ ರಕ್ಷಣೆಗೆ ಬಂದ್ರೂ ಕೂಡ ಇವರು ಹೆಚ್ಚಿನ ಜನಸಂಖ್ಯೆ ಇರೋದ್ರಿಂದ ಪಾಪ ಅವರು ನನ್ನ ರಕ್ಷಣೆ ಮಾಡೋಕ್ಕಾಗಲಿಲ್ಲ. ಹಾಗಂತಂದು ನಾನು ತಕ್ಷಣ ಅಲ್ಲಿಂದನೇ ಬರಿಗಾಲಿಂದ ನಡ್ಕೊತ ಬಂದು ಸಂಬಂಧಪಟ್ಟಂಥ ಶಹರ ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ಕೊಟ್ಟು ನಂತರ ನಾನು ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗ್ತೀನಿ. ದಾಖಲಾದ ಎಲ್ಲ ದಾಖಲಾತಿಗಳನ್ನು ಹಿರಿಯ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತರ್ತೀನಿ. ಆದರೆ ಈವರೆಗೂ ಯಾವುದೇ ಹಲ್ಲೆಕೋರರನ್ನು, ಭ್ರಷ್ಟ ಮರಳು ಮಾಫಿಯ ದಂಧೆಕೋರರನ್ನು ಬಂಧನ ಮಾಡದೇ ಇರೋದು, ಅವ್ರ ಮೇಲೆ ಯಾವುದೇ ಪ್ರಕರಣ ದಾಖಲು ಮಾಡದೇ ಇರೋದು ನಮಗೆ ತುಂಬ ಪತ್ರಕರ್ತರ ನೋವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮೊನ್ನೆ ತಾಲೂಕು ದಂಡಾಧಿಕಾರಿಗಳು ನಮ್ಮ ಎಲ್ಲ ಹೋರಾಟಗಾರರ ಮಿತ್ರರು ಹೇಳ್ದಂಗೆ ನಮ್ಮ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಸಾಹೇಬ್ರೆ, ದಯವಿಟ್ಟು ಇದನ್ನು ಹತೋಟಿಗೆ ತರದೇ ಹೋದಲ್ಲಿ ಮುಂದಿನ ದಿನಮಾನಗಳಲ್ಲಿ ನಾವು ರಾಜ್ಯಾದ್ಯಂತ ನಮ್ಮ ಪತ್ರಕರ್ತ ಮಿತ್ರರು ಮತ್ತು ಸಂಘಟನೆಯಿಂದ ಬೃಹತ್ ಪ್ರತಿಭಟನೆ ಮಾಡೋದ್ರ ಜೊತೆಯಲ್ಲಿ ಇವರ ಟೂ ನಂಬರ್ ಬಿಸ್ನೆಸ್ ಯಾವ ನಡೆದಂಗೆ ನಾವು ಕಡಿವಾಣ ಹಾಕಲಿಕ್ಕೆ ಮುಂದಾಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವರ ಕೊಲೆ ಬೆದರಿಕೆ ಮತ್ತು ಇವರ ಚೈನ್ ಕದ್ರ ಅನ್ನೋ ಆರೋಪಗಳು ಮತ್ತು ಯಾರು ಅಲ್ಲಿ ಹೋಗಿ ಪತ್ರಕರ್ತರ ಸುದ್ದಿ ಮಾಡಕ್ಕೆ ಹೋಗ್ತಾರ, ಹೋರಾಟಗಾರರು ಹೋಗ್ತಾರ, ಅವ್ರ ಮೇಲೆ ಜಾತಿ ನಿಂದನೆ ಕೇಸುಗಳನ್ನು ಹಾಕ್ತೀವಿ ಅಂತ ಹೆದರಿಕೆ ಇಟ್ಟು ಇವರ ದಂಧೆಗಳನ್ನು ಸರಾಸಗವಾಗಿ ನಡಿಲಿಕ್ಕೆ ಮಾಡ್ತಕ್ಕಂಥ ಹುನ್ನಾರಗಳು. ಇದರಿಂದ ಕಾಣದ ಕೈಗಳು ತುಂಬ ಇದಾವೆ. ಇವೆಲ್ಲವೂ ಕೂಡ ತಾಲೂಕಾ ದಂಡಾಧಿಕಾರಿಗಳ ನೇತೃತ್ವದಲ್ಲಿ ಕಡಿವಾಣ ಹಾಕ್ಬೇಕಂತ ಈ ಮೂಲಕ ಇವತ್ತು ನಾವು ಎಲ್ಲ ಸಂಘಟನೆಯರ ಮೂಲಕ ನಾವು ಪತ್ರಿಕಾ ಮಿತ್ರರು, ಪತ್ರಿಕಾ ಬಾಂಧವರು ಎಲ್ಲರೂ ಮನವಿ ಮಾಡ್ಕೊಳ್ತಾ ಇದ್ದೇವೆ ಸರ್.
ನಮಸ್ತೆ, ನಾವು ಕೆ ಆರ್ ಎಸ್ ಪಕ್ಷದ ಕಾರ್ಯದರ್ಶಿಗಳು. ಲಾಸ್ಟ್ ಟೈಮ್ ಇದೇ ಥರ ಮರಳುಗಾರಿಕೆದು ನಾವು ಹಿಡಿದಾಗ ನಮಗೂ ಇದೇ ಥರ ಚೈನ್ ಕಿತ್ಕೊಂಡಿದ್ದೀರಿ, ನಮ್ಮ ಹತ್ರ ಹಣ ಕಿತ್ಕೊಂಡಿದ್ದೀರಿ ಅಂತ ಹೇಳಿ ನಮ್ಮ ಅಧ್ಯಕ್ಷರದ್ದು ಮೊಬೈಲ್ ಕಿತ್ಕೊಂಡು ಅವ್ರನ್ನ ಅವ್ರ ಮೇಲೆ ಬಟ್ಟೆ ಹರಿದು ಅವ್ರಿಗೆ ಹಲ್ಲೆ ಮಾಡಿ ಇದೇ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ.
ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವರು ನಮಗೆ ಸಹಕರಿಸದಲ್ಲೇ ದಲಿತರು ಕರ್ಕೊಂಬಂದು ಅವರು ಅಟ್ರಾಸಿಟಿ ಕೇಸ್ ಮಾಡ್ತೀವಿ ಅಂತ ಸೇಮ್ ಇವ್ರಿಗೆ ಹೆಂಗೆ ನಡೆದಿದೆ ಡಿಟ್ಟೋ ನಮಗೂ ಹಂಗೆ ನಡೆದಿದೆ. ಆಮೇಲೆ ಅವ್ರು ಹೇಳೋದೇನಂದ್ರೆ, ನೀವು ಯಾವುದೋ ಚರಂಡಿ ರೋಡು ಸಣ್ಣ ಪುಟ್ಟ ಮಾಡ್ಕೊಂಡಿರಿ, ಮರಳುಗಾರಿಕೆಗೆ ಬರೋಂಗಿಲ್ಲ ಅಂತ ಅವರು ವಾರ್ ಮಾಡಿದ್ದಾರೆ ನಮಗೆ.
ಯಾರು?
P S I C P I ಅವರು ವಾರ್ನ್ ಮಾಡಿದ್ದಾರೆ, ಈ ಥರ ಮಾಡಂಗಿಲ್ಲ, ಮರಳುಗಾರಿಕೆ ಅಂತ ಮಾಡಂಗಿಲ್ಲ.
Police C P I ಈ ಥರ ಮಾಡಂಗಿಲ್ಲ,
ಯಾರು ಕೊಡ್ರಿ ನಿಮಗೆ ಕೇಳಕ ಅಂತ ಕೇಳ್ತಾರ ಅವ್ರು.
ಹಾಂ, ನಮ್ಮ ಹತ್ರ ವಿಡಿಯೋನೆಲ್ಲ ಮೊಬೈಲ್ ಕಸ್ಕೊಂಡು ಅವ್ರ ಹತ್ರ ಎದುರಿಸಿ ವಿಡಿಯೋನೆಲ್ಲ ಡಿಲೀಟ್ ಮಾಡಿಸಿ ನಮ್ಮನ್ನ ಮತ್ತೆ ನಮ್ಮನ್ನೇ ಬ್ಲ್ಯಾಕ್ ಮೇಲ್ ಮಾಡಿ ಕಳಿಸಿದ್ದಾರೆ ಅವತ್ತು. ಇದೇ ಥರ ಸೇಮ್ ಇವ್ರಿಗೆ ಹೆಂಗೆ ಮಾಡಿದ್ದಾರೆ ಸೇಮ್ ನಮಗೂ ಅದೇ ಥರ ಮಾಡಿದ್ದಾರೆ.
ಇದು ಬಂಗಾರ ಹೋಗು ಬಂಗಾರ ಕಸ್ಕೊಂಡ್ರೆ ದುಡ್ಡು ಕಸ್ಕೊಂಡ್ರೆ ಅಂತ ಹೇಳಿ
ಬಂಗಾರ ಕಸ್ಕೊಂಡಿದ್ದಾರೆ, ಹಣ ಕಸ್ಕೊಂಡಿದ್ದಾರೆ ಅಂತ ಹೇಳಿ ನಮ್ಮ ಮೇಲೆ, ಹಾಂ ಕಸ್ಕೊಂಡಿದ್ದಾರೆ ಅಂತ ಹೇಳಿ ನಮ್ಮ ಮೇಲೆ ಸೇಮ್ ಇದೇ ಥರ ಮಾಡಿ ಬರೀ ಇದೇ ಅವ್ರದ್ದು ಪ್ಲಾನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಬಂಗಾರ ಬಂಗಾರ ದುಡ್ಡು ಹಣ ಕೊಡಕ್ಕೆ.
ಸುಳ್ಳು ಆರೋಪ ಮಾಡೋದು ಒಂದು ಪ್ಲಾನ್ ಅದು. ಹಾಂ, ಈಗ ನಾವು ಅದು ಎದುರಿಸಿದ್ರೆ ಮತ್ತೆ ಇದಕ್ಕೆ ಕೈ ಹಾಕಲ್ಲ ಅನ್ನೋದು ಒಂದು ಅವರು ಮೈಂಡ್ ಸೆಟಲ್ಲಿ ಇರುತ್ತೆ. ಇದು ನಿಲ್ಲಬೇಕು.
ಅವರು ಹಾಗೂ ಕರ್ನಾಟಕ ರಾಷ್ಟ್ರ ರಾಷ್ಟ್ರ ಸಮಿತಿ ಪಕ್ಷ ಅಧ್ಯಕ್ಷ ಹನುಮಂತ ಉದ್ಗತಿ ಅವರು ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ.
ವೀರಣ್ಣ ವೀರಣ್ಣ ನಮ್ದು ಲೆಟರ್ ಪ್ಯಾಡ್.
ಮನವಿಯಲ್ಲಿ ತಾಲೂಕಿನಲ್ಲಿ ನಡೀತಿರುವ ಅಕ್ರಮ ಮರಳು ಗಣಿಗಾರಿಕೆಯನ್ನು ನಿಯಂತ್ರಿಸುವ ಕುರಿತು ಹಾಗೂ ಅಕ್ರಮ ಗಣಿಗಾರಿಕೆ ಪ್ರಶ್ನಿಸಿದ ಸಾಮಾಜಿಕ ಕಾರ್ಯಕರ್ತರು ಹಾಗೂ ಪತ್ರಕರ್ತರ ಮೇಲೆ ಗುಂಡಾ ವರ್ತನೆ ಹಾಗೂ ದೌರ್ಜನ್ಯ ನಡೆಸುತ್ತಿರುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಹೇಳಿ ನೀವು ಒಂದು ಮನವಿ ಪತ್ರ ಕೊಟ್ಟಿದ್ದೀರಿ. ಮನವಿ ಪತ್ರ ತೆಗೆದುಕೊಳ್ತೀನಿ. ಎರಡು ಪೊಲೀಸ್ ಸ್ಟೇಷನ್ ಸಂಬಂಧಪಟ್ಟ ವಿಷಯ ಇದೆ ಇದು. ಒಂದು ಟೌನ್ ಪೊಲೀಸ್ ಸ್ಟೇಷನ್, ಒಂದು ರೂರಲ್ ಪೊಲೀಸ್ ಸ್ಟೇಷನ್ ಸಂಬಂಧಪಟ್ಟ. ನಾನಿಬ್ಬರು ಸಿ ಪಿ ಆರ್ ಮಾತಾಡ್ತೀನಿ. ಅದೇ ರೀತಿ ಹೆಚ್ಚಿನ ವಿಚಾರಣೆಗೆ ನಾನು ಡಿ ಎಸ್ ಪಿ ಮಾತಾಡ್ತೀನಿ. ಮಾತಾಡ್ಕೊಂಡು ವಿಷಯದ ಬಗ್ಗೆ ಏನೋ ಚರ್ಚೆ ಮಾಡ್ತೀನಿ. ಮತ್ತು ಈಗೇನು ನೀವು ಕಂಪ್ಲೇಂಟ್ ಕೊಟ್ಟಿದ್ರಿ, ಒಂದು ಎಫ್ I R ಮಾಡೋಕ್ಕೆ ವ್ಯವಸ್ಥೆ ಹೇಳ್ತೀನಿ ನಾನು. ಸ್ವಲ್ಪ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಕ್ತ ಒಂದು ಕಾನೂನು ಎಫ್ I R ಮಾಡಿ ಅಂತ ಹೇಳ್ತೀನಿ. ಅದೇ ರೀತಿ ನಿಮ್ಮ ಮನವಿ ಪತ್ರ ತೆಗೆದುಕೊಳ್ತೀನಿ. ನಿಮ್ಮ ಮನವಿ ಪತ್ರನ ಮಾನ್ಯ ಜಿಲ್ಲಾಧಿಕಾರಿಗಳು ಕಳಿಸ್ತೀನಿ, ಮಾನ್ಯ ಎಸ್ ಪಿ ಮೇಡಮ್ ಅವರು ಕಳಿಸ್ತೀನಿ. ಹಾಂ, ಕಳಿಸಿ ಮುಂದಿನ ಏನು ಕ್ರಮ ಕೈಗೊಳ್ಳಬೇಕು ಎಲ್ಲ ಕ್ರಮಗಳನ್ನು ಕೈಗೊಳ್ತೀವಿ. ಆದಷ್ಟು ಎಲ್ಲ ಬಂದ್ ಮಾಡೋಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತೀನಿ. ಹಾಂ.
ನಮ್ಮ ಮನವಿಯನ್ನ ಸ್ವೀಕರಿಸಿದಂತ ತಾಲೂಕಾ ದಂಡಾಧಿಕಾರಿಗಳಿಗೆ ನಮ್ಮ ಸಂಘಟನೆಯ ಮುಖಾಂತರ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಇವತ್ತಿನ ದಿವಸ ನಮಗೆ ಈಗ ತಾನೇ ವಿಷಯ ಗೊತ್ತಾಯ್ತು.
ನಾವು ಬೇರೆ ಕೊಡ್ತಾರೆ.
ನಮಗಿದೆಲ್ಲ ಬಹಳ ಬೇಜಾರಾಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಮಾಫಿಯಾ ನಡೆಯಕತ್ತಿದ್ರು ಮೀಡಿಯಾ ವರ್ಗ ಮತ್ತು ಪತ್ರಿಕೆ ವರ್ಗ, ಈ ಎರಡು ವರ್ಗನೂ ಕೂಡ ಕಣ್ಮುಚ್ಕೊಂಡು ಕುಂದಿರ್ಬೇಕಾ?
ಬಸಣ್ಣ
ನಮ್ಮ ಪ್ರಶ್ನೆ ಇಷ್ಟೇ.
ಬಿಡೋಣ, ಸಿಗ್ತಣ್ಣ.
ದಯಮಾಡಿ ಹೇಳ್ತೀವಿ, ಇದು ನಿಲ್ಬೇಕು. ಸನ್ಮಾನ್ಯ ಶ್ರೀ ರಾಣೆಬೆನ್ನೂರು ಶಾಸಕರಾದಂಥ ಪ್ರಕಾಶ್ ಕೋಳಿವಾಡ ಸಾಹೇಬರು ಇದನ್ನ ಗಮನದಾಗ ತಗೊಂಡು ಯಾರು ಗುಂಡಾವರ್ತನೆ ಮಾಡ್ತಾ ಇದ್ದಾರೋ ಆ ವ್ಯಕ್ತಿಯ ಮೇಲೆ ನೀವು ಕಾನೂನು ಕ್ರಮ ತಗೋಬೇಕು, ತಗೊಂಡಕ್ಕೆ ಹೇಳ್ಬೇಕು ನೀವು. ಸನ್ಮಾನ್ಯ ಶ್ರೀ ನಮ್ಮ ಎಸ್ ಪಿ ಮೇಡಮ್ ಆಗಿರ್ಬೋದು, ನಮ್ಮ ಟೌನಲ್ಲಿ ಸಂಬಂಧಪಟ್ಟಂತ ಪಿ ಎಸ್ ಐ ಸಾಹೇಬರಾಗಿರ್ಬೋದು, ರೂರಲ್ ಸಂಬಂಧಪಟ್ಟಂತ ಪಿ ಎಸ್ ಐ ಸಾಹೇಬರಾಗಿರ್ಬೋದು, ಡಿ ಎಸ್ ಪಿ ಸಾಹೇಬರಾಗಿರ್ಬೋದು. ಯಾಕಂದ್ರೆ ವಿಚಾರ ನಮ್ಗೆ ಇವಾಗ ಗೊತ್ತಾಯ್ತು. ಇದು ಇದೇ ರೀತಿ ಹೋತಂದ್ರೆ, ಯಾಕಂದ್ರೆ ಒಬ್ಬ ಅಮಾಯಕ ನಿಷ್ಠಾವಂತ ಪತ್ರಿಕಾ ಮಾಧ್ಯಮ ಮಾಧ್ಯಮದ ಮತ್ತು ಯೂಟ್ಯೂಬ್ ಚಾನಲಿನ ಕನ್ನಡ ವಾಹಿನಿಯ ಒಬ್ಬ ಪೂಜಾರ್ ಅನ್ನೋ ಒಬ್ಬ ವ್ಯಕ್ತಿ ಮೇಲೆ, ಅಂದ್ರೆ ವೀರೇಶ್ ಪೂಜಾರ್ ಅಂತ ನಮಗೆ ಬಹಳ ಅಭಿಮಾನ ಅವ್ರು ಕಂಡ್ರೆ. ಹಾ, ಯಾಕಂದ್ರೆ ನಿಮ್ಮ ಸುತ್ತಳತೆಯ ವಿಚಾರಗಳನ್ನ ಎತ್ತಿ ಜನಕ್ಕೆ ತೋರಿಸುವಂತ ಕೆಲಸ ಇವತ್ತು ಮೀಡಿಯಾ ಮತ್ತು ಮಾಧ್ಯಮ ಮಾಡ್ತಾ ಇದ್ದವು. ಯಾಕೆ ಅವರೆಲ್ಲ ನಿಮ್ಮನ್ನ ನೋಡ್ಬಾರ್ದಂತ ನೋಡಿ, ನಿಮ್ಮ ತಲೆಗೇನ್ರ ದಲಿತ ವರ್ಗದವ್ರನ್ನ ನೀವು ಹೊರಗಡೆ ತಂದು ಯಾವತ್ತಾದ್ರೂ ಇವ್ರೇನ್ರ ಸಿಕ್ಕಾಗ ನೀವೇನ್ರ ಅದನ್ನ ನೀವು ಅವ್ರ ಮುಂದಿಟ್ಟು ನೀವು ಹಿಂದೋಗಿ ಅವ್ರ ಮುಂದೆ ನೀವು ಕೊಡೋಂಥ ಕೆಲಸ ಏನಾರ ಮಾಡಿದ್ರಂದ್ರೆ ಜಾತಿ ನೀ ಜಾತಿ ಹೀನತೆ ಕೆಲಸ ಮಾಡ ಜಾತಿ ನಿಂದನೆ ಕೆಲಸ ಮಾಡೋಕೆ ನೀವು ಕೈ ಹಾಕಿದ್ರಂದ್ರೆ ಆ ಪರಿಣಾಮ ನಾವು ತೋರಿಸ್ಬೇಕಾಗತ್ತಿ. ನಿಜವಾದಂಥ ದಲಿತರಿಗೆ ಹೇಳ್ತೇವೆ ನಾವು. ಹಾ, ಯಾಕಂದ್ರೆ ಇದು ದಲಿತರ ಸಂಸ್ಕೃತಿ ಅಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಸ್ಕೃತಿ ಅಲ್ಲ. ಜಾತಿ ನಿಂದನೆ ಏನು ಅಂತ ಫಸ್ಟ್ ತಿಳ್ಕೊಳ್ರಿ. ಮಾಡೋದು ದೋದಂಡೆ ಕೆಲಸ. ಇಲ್ಲಿ ಅಮಾಯಕರ ಮೇಲೆ, ಮೀಡಿಯಾ ಮತ್ತು ಪತ್ರಿಕೆಯ ಮಾಧ್ಯಮದ ಮೇಲೆ ನೀವು ಏಕಾಏಕಿ ಈ ತರ ನೀವು ಅವರು ಡಿಪಾರ್ಟ್ಮೆಂಟ್ ಇದ್ರೂ ಕೂಡ ನೀವು ಅವ್ರ ಮೇಲೆ ಅಲ್ಲೇ ಹೇಳ್ತೀರಂತ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇದೆ? ಕಣ್ ಕಣ್ ಮುಚ್ಕೊಂಡು ಕುತ್ಕೊಂಡಿದ್ದಾರ? ಇಮಿಡಿಯೇಟ್ಲಿ ತಗೋಬೇಕು, ಆಕ್ಷನ್ ತಗೋಬೋದಾಗಿತ್ತಲ್ಲ ಅವರು, ಯಾಕೆ ತಗೊಳ್ಳಿಲ್ಲ? ಆ ವ್ಯಕ್ತಿ ಮೀಡಿಯಾದವ್ರನ್ನ ಹೊಡೆದ ತಕ್ಷಣ ಅವರು ಕಸ್ಟಡಿ ತಗೋಬೋದಾಗಿತ್ತು, ಯಾಕೆ ತಗೊಳ್ಳಿಲ್ಲ ಅದು? ದಯಮಾಡಿ ಸರ್, ಡಿ ಎಸ್ ಪಿ ಸಾಹೇಬ್ರೆ, ಟೌನಲ್ ಸಾಹೇಬ್ರೆ, ರಾಣೆಬೆನ್ನೂರಿಗೆ ಸಂಬಂಧಪಟ್ಟಂತೆ ಎಲ್ಲ ಇಲಾಖೆಯವ್ರಿಗೆ ಹೇಳ್ತಾ ಇದ್ದೀವಿ ನಾವು, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ. ಇದು ಮತ್ತೆ ಮರಳಿ ಕಾಣಿಸ್ತಂದ್ರೆ ನಾವು ಮುಂದಿನದಲ್ಲಿ ನಾವು ದೊಡ್ಡ ಹೋರಾಟವನ್ನು ನಿಮ್ಮ ವ್ಯವಸ್ಥೆಯ ಮೇರೆಗೆ ನಾವು ಹೋರಾಟ ಮಾಡ್ಬೇಕಂತೇಳಿ ಈ ಮುಖಾಂತರ ಎಚ್ ಶಿವರಾಮೇಗೌಡ ಕರ್ನಾಟಕ ರಾಷ್ಟ್ರ ವೇದಿಕೆಯಿಂದ ಹೇಳ್ತೀವಿ. ಅದೇ ರೀತಿ ಇನ್ನೊಂದು ವಿಚಾರನ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಮೀಡಿಯಾ ಮತ್ತು ಮಾಧ್ಯಮದ ವರ್ಗದವರೆಲ್ಲರೂ ಬೆನ್ನೆ ಹಿಂದಿದ್ದಂಥ ವ್ಯಕ್ತಿನ ಮುಂದೆ ತಂದು ಬೆಳೆಸುವಂಥ ಕೆಲಸ ಮಾಡುವಂಥ ವರ್ಗ, ಆ ವರ್ಗಕ್ಕೆ ನಾವೆಲ್ಲ ಸೇರಿ ಗೌರವ ಕೊಡೋಣ ಅಂತೇಳಿ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀವಿ. ಧನ್ಯವಾದಗಳು.